ಇನ್ನೊಂದು ಆ ಕಡೆ ತೋಟಕ್ಕೆ ಹೋಗೋದ
ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಸುಮಾರು 35 ಎಕರೆ ಜಮೀನಿನಲ್ಲಿ ಅಡಕೆ, ತೆಂಗು, ಬಾಳೆ, ಪಪ್ಪಾಯಿ, ರೇಷ್ಮೆ, ಮಾವು, ಹುಣಸೆ, ನೇರಳೆ, ಬಿಕ್ಕೆ, ತರಕಾರಿ,
ಪಪ್ಪ ಇದನ್ನ ತಗೊಬರ್ತೀನಿ ನಾನು.
ಬರ್ರಿ. ಹಂಗೇನೆ ತೋಟಗಾರಿಕೆ ಮಾಡಿರೋದಂದ್ರೆ
ನಿಂಬೆ, ಕೋಳಿ ಫಾರ್ಮ್ ಹೀಗೆ ವಿವಿಧ ಬೆಳೆಗಳನ್ನು ಬೆಳೆದು ಕೈತುಂಬ ಹಣ ಗಳಿಸಿ ಇತರರಿಗೆ ಮಾದರಿಯಾಗಿದ್ದಾರೆ ರೈತ ರಾಜಣ್ಣ ಎಂ.
14 ವರ್ಷ.
ಟಿ.ಎನ್ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಸಿಕೆರೆ ಗ್ರಾಮದ ರೈತ ರಾಜಣ್ಣ ಕಾಲೇಜು ಶಿಕ್ಷಣ ಮುಗಿದ ಕೂಡಲೇ ಮನೆಯ ಜವಾಬ್ದಾರಿ ಹೊತ್ತು ಕೂಲಿ ಕೆಲಸಕ್ಕೆ ಹೋಗಲು ನಿರ್ಧರಿಸಿದರು.
ತೋಟದ ಬರ್ರಿ.
ಪಕ್ಕದ ಊರಿನ ನಂಜುಂಡಪ್ಪ ಎಂಬುವವರ ತೋಟಕ್ಕೆ ದಿನಕ್ಕೆ 25 ರೂಪಾಯಿಯಂತೆ ಕೂಲಿ ಕೆಲಸ ಮಾಡುತ್ತಿದ್ದ ರಾಜಣ್ಣನ ಮನಸ್ಸಿನಲ್ಲಿ ತೋಟ ಕಟ್ಟಬೇಕು ಎಂಬ ಛಲ ಚಿಗುರೊಡೆದು ಇಂದು ವರ್ಷಕ್ಕೆ ಎಲ್ಲಾ ಬೆಳೆಗಳಿಂದ ಸುಮಾರು 40 ಲಕ್ಷಕ್ಕೂ ಹೆಚ್ಚು ಆದಾಯ ಪಡೆಯುವ ತೋಟ ಮಾಡಿದ್ದಾರೆ.
ಎಲ್ಲೈತೆ ನೀವು ಇಲ್ಲಿ?
ಕೂಲಿ ಮಾಡಿ ಕೂಡಿಟ್ಟ ಹಣದ ಜೊತೆಗೆ ನಮ್ಮ ಚಿಕ್ಕಪ್ಪನ ಹತ್ತಿರ ಸ್ವಲ್ಪ ಸಾಲ ಮಾಡಿ 2011ರಲ್ಲಿ ಕೊಳವೆ ಬಾವಿ ಕೊರೆಸಿದ್ದೆ.
ಓ,
ಅಂದಿನಿಂದ ಆರಂಭಗೊಂಡ ಕೃಷಿ ಕಾಯಕದಲ್ಲಿ ಇಂದು 10 ಕೊಳವೆ ಬಾವಿಗಳನ್ನು ಕೊರೆಸಿದ್ದಾರೆ. 35 ಎಕರೆ ಪ್ರದೇಶದಲ್ಲಿ ಅಡಕೆ, ತೆಂಗು, ಬಾಳೆ, ಪಪ್ಪಾಯಿ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆದು ಕೂಲಿ ಮಾಡಿ ಬದುಕ ಕಟ್ಟಿಕೊಂಡ ರಾಜಣ್ಣ ಈಗ ವರ್ಷ ಪೂರ್ತಿ ದಿನಕ್ಕೆ ಸುಮಾರು 35 ಜನರಿಗೆ ಕೂಲಿ ಕೆಲಸ ನೀಡುತ್ತಿದ್ದಾರೆ. ನೀವು ಕೂಡ ರಾಜಣ್ಣನ ತೋಟದ ದೃಶ್ಯಗಳನ್ನು ನೋಡಿ ಕಣ್ತುಂಬಿಸಿಕೊಳ್ಳಿ. ಅವರು ಶ್ರಮದ ನುಡಿಗಳನ್ನು ನೀವು ಸಹ ಕೇಳಿ.
ಒಂದು ಗೋಸಿಕೆರೆ, ಕರಿತಿಪ್ಪೆ ರಾಜಣ್ಣ ಅಂತಂದೇಳಿ ನಮ್ಮ ಹೆಸರು.
ಫುಲ್ ಸೆಟ್ ಒಂದೇ ಒಂದು ಗ್ಯಾಪ್ ಇಲ್ಲ.
ಕರಿತಿಪ್ಪೆ ರಾಜಣ್ಣ ಅಂತಂದೇಳಿ. ಸುಮಾರು ಅಂದ್ರೆ ನಾವು
ತಳಿ ಯಾವ್ದು?
ಇದು 15.
15.
99ರಲ್ಲಿ ನಮ್ಮ ತಾಯಿಯವರು ಸತ್ತೋದ್ರು.
ಎಲ್ಲೈತೆ ತಳಿ ಇದು?
ಅದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆ ಕಡೆಯಲ್ಲೇ ಸ್ವಲ್ಪ ಅನುಕೂಲ ಇತ್ತು.
ಇದು ಬಂದು 7 ತಿಂಗಳಾಯ್ತು ನಾಟಿ ಮಾಡಿ, 6 ತಿಂಗಳು ತುಂಬ 7 ತಿಂಗಳು.
ನಮ್ಮ ತಾಯಿ ಸತ್ತೋದ್ಮೇಲೆ ತುಂಬಾನೇ ಕಡುಬಡತನ ಬಂದ್ಬಿಡ್ತು.
ಎಷ್ಟು ತಿಂಗಳು ಬರ್ತದೆ?
ಇದು 3 ವರ್ಷ ತಗೊಂಡಿರುತ್ತೆ.
ಹ್ಞೂ ಹ್ಞೂ
ಆಮೇಲಿಂದ ತುಂಬಾನೇ ಕಡುಬಡತನ ಬಂದು ಊಟಕ್ಕೆ ಸಮೇತ ಯೋಚನೆ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತು.
ಆ ಕಡೆ ಬಂದು 2 ವರ್ಷದ ಗಿಡ ಅದು, ಇನ್ನೂ 1 ವರ್ಷ ಇರುತ್ತೆ.
ಹಾಗಾಗಿ ನಾನು, ನನ್ನ ತಮ್ಮ, ನಮ್ಮ ತಂಗಿಯರಿಬ್ಬರಾಳು ನಾಲ್ವರೊಂದಾಗಿ ಓಬಳಾಪುರ ನಂಜುಂಡಪ್ಪ ಮತ್ತೆ ತಿಪ್ಪಣ್ಣ, ಬಸಪ್ಪಗೌಡ್ರು ಇವರೆಲ್ಲರಿಗೂ ಕೂಲಿ
ಇನ್ನೂ ಒಂದು ಸೆಕೆಂಡ್ ಒಂದೇ ಒಂದು ಗ್ಯಾಪ್ ಇಲ್ಲ.
ತಳಿ ಯಾವ್ದು?
ಹೋಗಕ್ಕೆ ಹಿಡ್ಕೊಂಡ್ವಿ.
ಇದು 15.
ಹಾಗೆ ನಮ್ಮೂರಲ್ಲಿ ಅತಿ ಜಾಸ್ತಿ ನೀರಾವರಿಗಳು ಇರ್ಲಿಲ್ಲ.
15. ಎಲ್ಲೈತೆ ತಳಿ ಇದು?
ಇರೋ ಅಂತ ನೀರಾವರಿ ಇರೋರು ಎಲ್ಲರಿಗೂ ನಾವು ಕೂಲಿ ಹೋಗಿದೀವಿ.
ಇದು ಬಂದು 7 ತಿಂಗಳಾಯ್ತು ನಾಟಿ ಮಾಡಿ, 6 ತಿಂಗಳು ತುಂಬ 7 ತಿಂಗಳು.
ಇವತ್ತು ಕೂಲಿ ಮಾಡಿ ಇವತ್ತು ನಾವು ಒಂದು ಉತ್ತಮ ಸ್ಥಾನಕ್ಕೆ ಬಂದಿದೀವಿ.
ಎಷ್ಟು ತಿಂಗಳು ಬರ್ತದೆ?
ಇದು 3 ವರ್ಷ ತಗೊಂಡಿರುತ್ತೆ.
ಸುಮಾರು ಆವಾಗ
ಹ್ಞೂ ಹ್ಞೂ
ಆ ಕಡೆ ಬಂದು 2 ವರ್ಷದ ಗಿಡ ಅದು, ಇನ್ನೂ 1 ವರ್ಷ ಇರುತ್ತೆ.
ಕಡುಬಡತನ 2007ರಲ್ಲಿ ನಮ್ಮ ಅಮ್ಮನ ತಮ್ಮ ಜಯಣ್ಣ ಅಂತಂದೇಳಿ ಅವರು ಬೋರ್ ಹಾಕ್ಸ್ಕೊಟ್ರು.
ತೋಟಗಾರಿಕೆ ಮಾಡಿರೋದಂದ್ರೆ
ಬೋರ್ ಹಾಕ್ಸ್ಕೊಟ್ಟಾಗ ಸುಮಾರು 1.25 ಇಂಚ್ ನೀರು ಬರೋವು.
14 ವರ್ಷ.
ಅದರಲ್ಲಿ ಒಂದು 7 ಎಕರೆ, ಆ ಕಾಲದಾಗ 7 ಎಕರೆ ನಾನು ಫಸ್ಟಿಟ್ಟು ಹಂಗೆ ಅಭಿವೃದ್ಧಿ ಹೊಂದ್ಕೊಂತ ಬಂದೆ.
ತೋಟದ ಬರ್ರಿ.
ಇವತ್ತಿನ ದಿನದಾಗೆ 10 ಬೋರ್ವೆಲ್ ಮಾಡಿದೀನಿ, ಒಂದು 5 TC ಇದಾವೆ. ಬರೇ 1.25 ಇಂಚ್ ನೀರ್ನಾಗೆ ಸಮಗ್ರ ಕೃಷಿ ಪದ್ಧತಿ ಮಾಡ್ಕೊಂಡು ಹತ್ತಿ, ಮೆಕ್ಕೆಜೋಳ ಈ ತರ ಬೆಳಿತಿದ್ವಿ.
ಎಲ್ಲೈತೆ ನೀವು ಇಲ್ಲಿ?
ಈಗ ಶೇಂಗಾ ಬೆಳಿತಿದ್ವಿ. ಈಗ ಎಲ್ಲ ಅವು ಕೃಷಿ ಒಂದು ಬೆಳೆಗಳನ್ನ ಒಂದ್ ಸ್ವಲ್ಪ ಕುಂಠಿತ ಆಯ್ತು, ಮಳೆ ಬೆಳೆ ಇಲ್ದ. ಈಗ ಎಲ್ಲ ತೋಟಗಾರಿಕೆ ಬೆಳೆಗೆ ಕನ್ವೆಂಟ್ ಆಗಿ ಸುಮಾರು ಅಂದ್ರೆ ಇವತ್ತಿನ ದಿನದಾಗೆ ನಾನು ಒಂದು ಪ್ರಗತಿಪರ ರೈತರು ಅಂತಂದೇಳಿ ನಾನು ಒಂದು ಅಂದ್ಕೊಂಡಿದೀನಿ.
ಓ ಲೇ.
ಅದಕ್ಕೆ ಮೂಲ ಅಂತ ಕಾರಣ ಬಹಳ ಇದಾವೆ. ಬಟ್ ಏನಪ್ಪಾ ಅಂದ್ರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಕುಂಠಿತ ಆದಂತನು ಇವತ್ತಿನ ದಿನದಾಗೆ ನಾನು ಬಹಳ ಮೇಲಕ್ ಬಂದಿನಂದ್ರೆ ಅದಕ್ಕೆ ಆದಂತ ಒಂದು ಸರ್, ಇವತ್ತಿನಿಂದ ಬಂದು ಈಗ ಸುಮಾರು ಈಗ ಅಲ್ಲಿ ಇರೋದಂದ್ರೆ ಒಂದು ಪಪ್ಪಾಯಿ ಐತೆ, ಒಂದು 25 ಎಕರೆ ಪಪ್ಪಾಯಿ ಐತೆ, ಒಂದು 20 ಎಕರೆಗೆ ಅಡಿಕೆ ಮಾಡಿದೀವಿ. ಮತ್ತೆ ಮಾವು, ತೆಂಗು, ಹುಣಸೆ, ಬಿಕ್ಕೆ ಗಿಡ, ಜಮ್ನೇರ್ಲು, ಎಳ್ಳಿಕಾಯಿ, ನಿಂಬೆ ಗಿಡ, ಇನ್ನು ಹಲವಾರು ತೆಂಗು, ಹುಣಸೆ ಸುಮಾರು ಅಂದ್ರೆ ಒಂದು 100 ಗಿಡ ಹುಣಸೆ ಗಿಡ ಇದಾವೆ. ನೂರಾರು 100 ಗಿಡ, ಒಂದ್ 100, 120 ಗಿಡ ತೆಂಗಿನ ಗಿಡ ಐತೆ. ಹಲವಾರು ಸಮಗ್ರ ಕೃಷಿ ಮಾಡಿ ಹಲವಾರು ಬೆಳೆಗಳನ್ನ ನಾವು ನಾಟಿ ಮಾಡಿದ್ವಿ.
ಇವತ್ತು ರೈತರು ಏನು ಗೊತ್ತಾ, ಬದುಕಿನಾಗಿರ್ತ ಮರಗಳಿದ್ರೆ ಫಸ್ಟ್ ಬೆಳೆ ಎಲ್ಲ ತೆಗಿತಾರೆ, ಆದ್ರೆ ನೀವು ಬೆಳೆಸಿದ್ರಿ.
ನಾವು ಗಾಳಿ ಬೆಳಕಿಗೂ ಗಾಳಿಗಾಗಿ ತಡೆ ಒಂದು ಬೆಳೆಯಾಗಿ ಹುಣಸೆ ಗಿಡ ನಾಟಿ ಮಾಡಿದ್ವಿ. ಅದರಿಂದ ಆದಾಯ ಐತೆ. ಬದುಗಳಲ್ಲಿ ಗಿಡ ನಾಟಿ ಮಾಡಿದ್ರೆ ಅದರಲ್ಲಿ ಹಕ್ಷಿ ಪಕ್ಷಿಗಳು ಬಂದು ಕುತ್ಕೊಂಡು ನಮ್ಮ ಬೆಳೆಗಳಿಗೆ ಕೀಟಗಳು ನಿವಾರಣೆ ಮಾಡುವುದಕ್ಕೆ ಹುಳ ಪಳ ತಿಂದ್ಕೊಂಡು ಇರೋಕ್ಕಾಗಿನ ಒಂದು ಹಣ್ಣಿನ ಗಿಡ ಮಾಡಿದ್ವಿ. ಹಣ್ಣಿನ ಗಿಡಕ್ಕೆ ಆಕರ್ಷಣೆ ಆಗಿ ನಮ್ಮ ಹೊಲದಾಗಿರೋ ಕೀಟಗಳನ್ನೆಲ್ಲ ನಾಶ ಮಾಡುತ್ತೆ.
ಇಷ್ಟೆಲ್ಲ ಫಸ್ಟಿಗೆ 5,500.
ಹಂಗಾಗಿ ನಾವು ಹಣ್ಣಿನ ಗಿಡಗಳು ನಾಟಿ ಮಾಡ್ತಾ ಇದೀವಿ. ಅದರಿಂದಲೂ ನಮ್ಗೆ ಆದಾಯ ಐತೆ. ಮತ್ತೆ ಅಷ್ಟಾಗಿ ಬಂದು ಒಂದು ನಮ್ಮ ಇಷ್ಟೊಂದು ಜಮೀನ್ಗೆಲ್ಲ ಗೊಬ್ಬರ ನಿರ್ವಹಣೆಗಾಗಿ ಒಂದು ಕೋಳಿ ಫಾರಂ ಮಾಡಿದ್ವಿ.
ಎಂತ ಕೋಳಿ ಇವು? ಬಾಯ್ಲಾರಾ?
ಈಗ ಅಲ್ಲಿ ಇರೋದು ನೋಡ್ರಿ, ಇದೆಲ್ಲ ಕೋಳಿ ಫಾರಂ ಮಾಡಿದ್ವಿ.
ಎಷ್ಟು ಬಂಡವಾಳ ಹಾಕಿರೋ ಏನು ಹೆಂಗಿದು?
ಸುಮಾರು 17ರಿಂದ 18 ಲಕ್ಷ ಇದಕ್ಕೆ ಬಂಡವಾಳ ಹಾಕಿ
ಕೇಳ್ತೀರಿ
ಕೇಳ್ತೀನಿ, ಸಾಮಾನು ಕೇಳ್ತೀನಿ.
9ರಿಂದ 10 ಸಾವಿರ ಕೋಳಿ ಮೇಯುವಷ್ಟು ಒಂದು ಬಂಡವಾಳ ಹಾಕಿ ಕೋಳಿ ಗೊಬ್ಬರಕ್ಕೆ ಆಗಿನ ಒಂದು ಕೋಳಿ ಫಾರಂ ತಯಾರು ಮಾಡ್ಕೊಂಡಿದ್ವಿ. ಇದರಿಂದಲೂ ಸುಮಾರು 1,90,000, 2 ಲಕ್ಷದವರೆಗೂ ಆದಾಯ ಐತೆ ಒಂದು ಬೆಳೆಗೆ. ಸುಮಾರು ಒಂದು ಬೆಳೆ ಅಂದ್ರೆ 55 ದಿನಕ್ಕೆ ಕ್ಲೋಸ್ ಆಗುತ್ತೆ. ಒಂದ್ 5 ದಿನ ಗ್ಯಾಪ್ ಮಾಡಿ 60 ದಿನಕ್ಕಾಲೆ ಮರಿ ಕೊಡ್ತಾರೆ.
ಕೋಳಿ ಗೊಬ್ಬರಕ್ಕೂ ಭಾಳ ಡಿಮ್ಯಾಂಡ್ ಐತೆ.
ಹೌದು ಸರ್, ಮುಂಚಿತವಾಗಿ ನಾವು ಕಲ್ಲಂಗಡಿ, ಕರ್ಬೂಜ ತೋಟಗಾರಿಕೆ ಬೆಳೆಯಲ್ಲಿ ಮತ್ತೆ ಸೌತೆ ಬೆಳೆದ್ನಿ. ಮಿಡಿ ಸೌತೆ ಪ್ರತಿ ವರ್ಷ ಮಿಡಿ ಸೌತೆ ಹಾಕ್ತಿದ್ದೆ.
ಒಳಗಡೆ ಇದ್ದೀನಿ.
ದಾವಣಗೆರೆ ಹೆಬ್ಬಾಳು ಆ ಕಂಪ್ನಿ ಇದೆ ಅಲ್ಲಿ, ಗ್ರೀನ್ ಅಗ್ರೋ ಪ್ಯಾಕ್ ಲಿಮಿಟೆಡ್ ಅಂತಂದ ಹೇಳಿ ಆ ಕಂಪ್ನಿಯವರು ನನಗೆ ಪ್ರಶಸ್ತಿ ಪತ್ರ ಕೊಟ್ಟಿದ್ದಾರೆ.
ನಾವು ಓಡಾಡ್ತೀವಿ, ಬಟ್ ಒಂದು ಸ್ವಲ್ಪ ಬೈಕ್ ನಿಲ್ಲಿಸಿ ಗೇಟ್ ವಾಲ್ಗಳೆಲ್ಲ ಚೇಂಜ್.
ಆ ಕಂಪ್ನಿಯಲ್ಲಿ ಇಡೀ ನಮ್ಮ ಕಂಪ್ನಿಯಾಗೆ ಅತಿ ಹೆಚ್ಚಿನದಾಗಿ ಆದಾಯ ತೆಗಿತಿದ್ದು ನಾನು.
ಆಯ್ತಪ್ಪ.
ಸುಮಾರು ಅರ್ಧ ಎಕರೆಗೆ ಆ ದಿನದಾಗ 12 ರೂಪಾಯಿ ಕೆಜಿ ಇತ್ತು. 3.5 ಲಕ್ಷ, 3,82,000 ತೆಗ್ದಿದ್ದೆ ಬರೀ ಅರ್ಧ ಎಕರೆಗೆ. 5,500 ಬೀಜ ನಾಟಿ ಮಾಡಿ ಆ ಕಂಪ್ನಿ MD ಬಂದು ಇಲ್ಲಿ ಸನ್ಮಾನ ಮಾಡಿ ಇಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಹೋದ್ರು. ಅಲ್ಲಿ ಇವತ್ತಿಗೂ ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ಗ್ರೀನ್ ಅಗ್ರೋ ಪ್ಯಾಕ್ ಲಿಮಿಟೆಡ್ ಅಂತ ಹೊಡೆದ್ರೆ ನಾನದು ನೇಮು, ನಮ್ಮ ಮನೆಯವ್ರ ಹೆಸರು ಎಲ್ಲ ಬರುತ್ತೆ. ಅಷ್ಟು ನೇಮ್ ಮಾಡಿದ್ನಿ ಸರ್. ಸೌತೆ ಗಿಡ ಬೆಳೆಯೋದ್ರಾಗೆ ಈ ಭಾಗದಾಗೆ ನಂಬರ್ 1.
ಏನಪ್ಪಾ ಅಂದ್ರೆ ರೈತರು ಕಷ್ಟಪಟ್ಟರೆ ಐತೆ, ಕಷ್ಟಪಡೋದ್ರೆ ಇಲ್ಲ ಐತೆ, ಕಷ್ಟಪಡೋದ್ರೆ ಇಲ್ಲ ಸುಮ್ಮನೆ.
ಹೌದು ಸರ್, ಕಷ್ಟ ಬಿದ್ರೆ ಮುಷ್ಟಿ ಅನ್ನ ಸರ್. ಹೌದು ಸರ್. ಇಲ್ಲ ಸರ್, ಕಷ್ಟ ಬೀಳಲೇಬೇಕು ಸರ್. ಈಗ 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 ಬಂದೈತೆ ಮೊಬೈಲ್ ಹಿಡ್ಕೊಂಡ್ ಕುತ್ಕೊಂಡ್ರೆ ಯಾವ್ದೇ ಕಾರಣಕ್ಕೂ ವ್ಯವಸಾಯ ಮಾಡಕ್ಕಾಗಲ್ಲ.
ಕಾಯಿ
ಈಗ ನಾವು ತಾತ್ಕಾಲಿಕ ಅಷ್ಟೇ ಬಿಳೆ ಬಟ್ಟೆ ಹಾಕೊಂಡು ನಿಂತಿದೀನಿ. ಬಂದಿದಾರಂತ ಬಿಟ್ರೆ ನಾವೆಲ್ಲ ನಮ್ದೇ ಆದಂತ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡಿದ್ರೆ ಪೂರ್ತಿ ಇಲ್ಲಿ ಕೆಲಸ ಆಗುತ್ತೆ. ಆಳು ಮಾಡಿದ್ದು ಆಳು, ಮಗ ಮಾಡೋದು ಮಧ್ಯಮ, ತಾನು ಮಾಡುವುದೇ ಉತ್ತಮ ಅಂತ ಒಂದು ಗಾದೆ ಹೇಳಿದ್ರು ಹಿರಿಯರು.
ರೋಡ್ ರೆಡಿ ಮಾಡ್ಕೊಂಡೆ. ಇಲ್ಲ, ಅರ್ಥ ಮಾಡಿರಲ್ಲ. ಸ್ವಲ್ಪ ಪೈಪ್ ಎಲ್ಲ ಇಟ್ಟು ಮಣ್ಣಿಗೆ ನೋಡಿದ್ರೆ ಇಷ್ಟು ಗಿಡ ಐತೆ, ಈ ಕಡೆ ಗಿಡ ಐತೆ ಅಂದ್ರೆ ಎಲ್ಲ ಇಳಿಜಾರಂಗ್ ಮಾಡ್ತಾರೆ.
ಆ ಗಾದೆಯಂತೆ ತಾನು ಮಾಡಿದ್ದು ನಾನು ಮಾಡಿದ್ದು ನನ್ನ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಆಳು ಮಾಡಿದ್ದಾಳು, ಮಗ ಮಾಡೋದ್ ಮಧ್ಯಮ ಅಂತಂದ್ರೆ ಹೇಳ್ತಾರೆ ಸರ್. ಮಗ ಮಾಡೋದು ಅವ್ನ ಮಧ್ಯಮ, ಅವ್ನ ಅರ್ಧ ಅತ್ಲಾಗಲ್ಲ ಇತ್ಲಾಗಲ್ಲ. ಮತ್ತೆ ತಾನ್ ಮಾಡೋದೈತಲ್ಲ ಉತ್ತಮ, ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಯಾವ ಕೆಲಸ ಏನೈತಂತ. ಸುಮಾರು ಅಂದ್ರೆ ನಾನು ಒಂದು ದಿನಕ್ಕೆ 3ರಿಂದ 4 ಗಂಟೆ 5 ಗಂಟೆ ನಿದ್ದೆ ಮಾಡುವಷ್ಟೊತ್ತಿ ಸುಸ್ತು.
24 ಅವರ್ಸ್ ಯಾವಾಗ್ಲೂ ಹೊಲದಲ್ಲೇ ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲಿ ನಿದ್ದೆ ಮಾಡೋದಂದ್ರೆ 5ರಿಂದ 4 ಗಂಟೆ, 5 ಗಂಟೆ ಅಷ್ಟೇ. ಅಷ್ಟೊತ್ತಿಗಾಲೆ ನಮ್ಗಾಲೆ ನಿದ್ದೆ ಮಾಡ್ಕೊಡಲ್ಲ. ಆ ಬೋರ್ ಈ ಬೋರ್ ಆ ಗೇಟ್ ವಾಲ್ ಅಂತಂದೇಳಿ ನಮ್ಮನ್ನೆಲ್ಲ ಮನಸ್ಸು ಕರ್ಕೊಂಡು ಹೋಗ್ತಿರ್ತೈತೆ ಸರ್.
Thanks, ಜನಧ್ವನಿಗೆ ಮಾಹಿತಿ ಹಂಚಿದ್ದಕ್ಕೆ ಧನ್ಯವಾದ.
ಓಕೆ ಸರ್, ತುಂಬ ಖರ್ಚು ವೆಚ್ಚ. ಇದು ತಂತಿ ಬೇಲಿ ಮಾಡಿರೋದಲ್ಲ, ತಂತಿ ಬೇಲಿ 6,73,000 ತಂತಿ ಬೇಲಿ ಮಾಡಿರೋದು. ಆ ಥರ ಮಾಡಿದ್ವಿ. ಇದು ನೋಡ್ರಿ ಟೊಮೊಟೊ, ಟೊಮೊಟೊ ಬಂದಿರೋದು ಬಾಕ್ಸ್ ಟೋಟಲ್ ಲೆಕ್ಕ.
ಅಲ್ಲಿ ಬ್ಯಾಗ್ ನೀರು ಬಿಡ್ಲಿ ತರಬೇಕಾಯ್ತು.
ಟೊಮೊಟೊದಾಗ ಎಷ್ಟು ಬರುತ್ತೆ ಆದಾಯ, ಎಷ್ಟಿಲ್ಲ. ಒಂದು ಉದಾಹರಣೆಗೆ ಇಲ್ಲಿ ಒಂದು 3,39,000 ಆದಾಯ ಆಗೈತೆ.
ನಡ್ರಿ, ಒಳಗೆ ಹೋಗಿ ನೋಡ್ರಿ.
ಖರ್ಚೆಲ್ಲ ತೆಗೆದು ಆದಾಯ ಉಳಿತೈತೆ. ಈ ಥರ ಲೆಕ್ಕ.
ಹತ್ತಿ ಆಡುತ್ತಲ್ಲಿ.
ಇದು ಟೊಮೊಟೊದು ಬೆಳೆದು ಏನೇನು ಖರ್ಚಿಕ್ಕಿದೀವಿ, ಟೋಟಲ್ ಎಷ್ಟಾಯಿತು, ಒಟ್ಟು ಔಷಧಿ ಖರ್ಚು 1,48,938 ರೂಪಾಯಿ, ಲೇಬರ್ ಕೂಲಿ 1,35,000 ಅಂದಾಜು, ಇತ್ಯಾದಿ ಖರ್ಚು ಒಂದು 3 ಲಕ್ಷ ರೂಪಾಯಿ ಇತ್ಯಾದಿ ಖರ್ಚು ಅಂತ.
ತಿರುಗಿ ತಿರುಗಿ
ಇಷ್ಟಾಗಿ ಇಷ್ಟೆಲ್ಲ ಹೋಗ್ತಾ ಇದು ಆದಾಯ ಇಷ್ಟು ಉಳಿತಂತ. ಟೊಮೊಟೊ ಬೆಳೆದು, ಇದು ಪಪ್ಪಾಯಿ ಬೆಳೆದು. ಒಂದು ಬೋರ್ವೆಲ್ ಹಾಕ್ಸಿದ್ಕೆ 4,99,950 ರೂಪಾಯಿ, 50 ರೂಪಾಯಿ ಕಮ್ಮಿ 5 ಲಕ್ಷ ರೂಪಾಯಿ ಆಗೈತೆ ಒಂದು ಬೋರ್ ಹಾಕ್ಸೋಕ್ಕೆ. ಅಲ್ಲ ಸಾರಿ, ಎರಡು ಬೋರ್ ಹಾಕ್ಸೋಕ್ಕೆ, ಎರಡು ಒಂದೇ ದಿವಸ ಬೋರ್ವೆಲ್ ಹಾಕ್ಸಿದ್ವಿ, ಅದಕ್ಕೆ 5 ಲಕ್ಷ ರೂಪಾಯಿ ಆಗೈತೆ ಒಂದು ಬೋರ್ವೆಲ್ ಹಾಕ್ಸೋಕ್ಕೆ. ಮತ್ತು ಇದೆಲ್ಲ ಟೊಮೊಟೊ ಬಾಕ್ಸು ಕೋಲಾರಕ್ಕೆ ಕಳಿಸಿರೋದು, KNS ಅಂಗಡಿ, ಯಾವ ಅಂಗಡಿಗೆ ಕಳಿಸಿದ್ವಿ, ಎಷ್ಟು ಬಾಕ್ಸ್ ಕಳಿಸಿದ್ವಿ, ಎಷ್ಟು ದುಡ್ಡಾಗಿತ್ತು, ಯಾವ ರೇಟು, ಈ ರೇಟೆಲ್ಲ ಹಾಕಿದ್ರು.
ಅಲ್ಲಿ ಬ್ಯಾಗ್ ನೀರು ಬಿಡ್ಲಿ ತರಬೇಕಾಯ್ತು.
300 ರೂಪಾಯಿ ಬಾಕ್ಸು, 260 ರೂಪಾಯಿ ಬಾಕ್ಸು, ಈ ಥರ ಎಲ್ಲ ಒಂದೊಂದು ಬಾಕ್ಸಿಗೆ 300 ರೂಪಾಯಿ ಈ ಥರ.